ಹೆಂಗೋ ಸದ್ದಿಕ ನಾನು ಅನ್ಕೊಂಡಿದ್ ಕೆಲಸ ಆಗೋಯ್ತು. ಹ್ಮ್ ಹೆಂಗೋ ಈಗ ಲಕ್ಷ್ಮಿ ಒಬ್ಳು ಮದುವೆ ಆಗೋಯ್ಬಿಟ್ರೆ ನನ್ನ ಮಗಳಿಗೆ ಇನ್ಯಾವ ದಾರಿನೂ ಇರಕ್ಕಿಲ್ಲ. ಹ್ಮ್ ಹ್ಮ್ ಹೆಂಗೋ ಹೆಂಗೋ ಕೆಲಸ ಮುಗಿಸ್ಕೊಂಡ್ ಬಂದ್ನಲ್ಲ ಆ ಬೋಜ ಸಾಮಾನ್ಯಕ್ಕೆ ನನ್ನ ಮಾತು ತೆಗ್ದಾಕಕ್ಕಿಲ್ಲ. ಹ್ಮ್ ಇವತ್ತೆ ಹೆಂಗನ ಮಾಡಿ ಹೆಣ್ಣು ನೋಡೋ ಶಾಸ್ತ್ರ ಮುಗಿಸ್ಬಿಡ್ಬೇಕು. ಹ್ಮ್ ಹೆಂಗ್ ಮಾಡೋದು ಇವಾಗ? ಹ್ಮ್, ಇರು, ಇವಳು ಕರಿಯನ. ಗೀತಾ, ಲೇ ಗೀತಾ, ಗೀತಾ ಮಗ ಬಾಯ್ಲಿ. ಅಯ್ಯೋ ಏನಮ್ಮ? ಓ ಬಾರ್ನೆ ಮಗ ಇಲ್ಲಿ, ಏನೋ ಹೇಳ್ಬೇಕು, ಬಾಯ್ಲಿ ಜಲ್ದು. ಓ ಬಂದೆ ಇರಮ್ಮ ಒಂದ್ ನಿಮಿಷ. ಏನಮ್ಮ ಕರ್ದಿದ್ದು? ಏನಮ್ಮ ಈ ಪಟ್ಟಿ ಸಂತೋಷವಾಗಿದ್ಯಾ? ಏನ್ ಸಮಾಚಾರ? ಅಯ್ಯೋ ಗೀತಾ, ನಿಂಗೊಂದ್ ವಿಷಯ ಗೊತ್ತೇ? ಹೆಂಗೋ ಲಕ್ಷ್ಮಿನ ನಿನ್ ದಾರಿಯಿಂದ ಪಕ್ಕಕ್ಕೆ ಸೋರ್ಸ್ಬಿಟ್ಟೆ ಕಣ್ಣೆ. ಹ್ಞೂ ಇನ್ನ ರಾಹುಲ್ ಅವ್ರನ್ನ ನಿಂಗೆ ಕೊಟ್ಟು ಮದುವೆ ಮಾಡೋದು. ಆ? ಏನಮ್ಮ ಮಾತಾಡ್ತಾ ಇದೀಯಾ? ರಾಹುಲ್ ಅವ್ರು ನನ್ನೇ ಕಣಮ್ಮ ಮದುವೆ ಆಗೋದು, ಬ್ಯಾರನ್ನ ಯಾಕಮ್ಮ ಆಯ್ತಾರೆ? ತಿಕ್ಲಿ, ನೇ ನಾನು ಅವತ್ತಿಂದ ಹೇಳಿರ್ಲಿವ ಲಕ್ಷ್ಮಿ ಮೇಲೆ ನಂಗೊಂದು ಅನುಮಾನ ಅಂತ. ಅದಕ್ಕೆ ಇವತ್ತು ಅನುಮಾನ ಪನ್ಮಾನ ಎಲ್ಲ ಮುಚ್ಚಾಕ್ಸ್ಬಿಟ್ಟಿದ್ದೀನಿ. ಅವ್ರ ಅಪ್ಪ ಅವನ್ ಮನ್ಗೋಗಿದೆ ಇವತ್ತು ಲಕ್ಷ್ಮಿ ಮನ್ಗೆ. ಅವ್ರ ಮನ್ಗ ಯಾಕಮ್ಮ? ಓ ಅದೇ ಸುಭಾಷನ್ ವಿಷಯ ಮಾ ಮಾತಾಡ್ಬಿಟ್ಟು ಬರಕ. ಹೂ ಕಳೆ, ಹೋಗ್ಬಿಟ್ಟು ಆ, ಸುಭಾಷ್ ಹಿಂಗ ಒಳ್ಳೆ ಹುಡುಗ ಅವನೇ, ಅವನಿಗೆ ಕೊಟ್ಟು ಮದುವೆ ಮಾಡಿರೆ ಎಲ್ಲ ಚೆನ್ನಾಗತ್ತದೆ. ಆ, ಇವತ್ತೇ ಯಾಕೆ ಕಳಿಸ್ತೀನಿ ಹುಡುಗನ, ಎನ್ನೋಡ ಶಾಸ್ತ್ರ ಮುಗಿಸ್ಬಿಡ್ಬೇಕು ಅಂತ ಹೇಳಿದೀನಿ ಕಣ್ಣೆ. ಹೌದೇನಮ್ಮ? ಬಿಡು, ಒಳ್ಳೆ ಕೆಲಸ ಮಾಡಿದೆ. ಆದ್ರೂ ಲಕ್ಷ್ಮಿಗೆ ಒಳ್ಳೇದಾಯ್ತೈತೆ ಕಣಮ್ಮ, ಅದೇ ನಂಗೆ ಹೊಟ್ಟೆ ಉರಿತಾ ಇರೋದು. ಹ್ಞೂ ಹೆಂಗೋ ಮದುವೆ ಆಗ್ಬಿಟ್ಟು ಸುಭಾಸನ ಆರಾಮಾಗಿ ಇದ್ಬಿಡ್ತಾಳಲ್ವೇನಮ್ಮ, ಅವಳಿಗೆ ಕಾಟ ಕೊಡೋದು ಹೆಂಗಮ್ಮ ನಾನು? ಟಕ್ರು ಮುಂಡೆದೆ, ಅವಳನ್ನ ಮದುವೆ ಮಾಡಿ ನಾನೆಲ್ಲಿ ಕಳಿಸ್ತೀನಿ? ಅವರಿಬ್ರು ನಮ್ಮ ಮನೆ ಜೀತು ಕಿಗಿಸ್ಕತೀನಿ ಸುಮ್ಮನಿರ್ನೆ, ಜೀವನ ಪೂರ್ತಿನುವೆ. ಅವಳು, ಅವಳ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲನೂ ನಮ್ಮ ಮನೆಗೆ ಕೆರಿತಾನೇ ಇರ್ಬೇಕು. ಹಂಗ ಮಾಡ್ತೀನಿ ಸುಮ್ಮನಿರು, ನೀನ್ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಹ್ಮ್ ಹೌದೇನಮ್ಮ, ಹಂಗ್ ಮಾಡ್ತೀಯಾ? ಆದ್ರೆ ಸುಭಾಸ ಬೊಕ್ತಾನೆ ನಮ್ಮ ಇದಕ್ಕೆಲ್ಲನೂ. ಈಗ್ಲೇ ಹೆಂಗಾಡ್ತಂಗ್ ಗೊತ್ತವನು, ರಾಜ ರಾಜ ನಡ್ದಂಗ್ ನಡ್ಕೊಂಡು ಹೋಗ್ತಾನೆ ನಮ್ಮ ಮುಂದೆನೆಯ ಮರ್ಯಾದೆ ಕೊಡ್ದಂಗೆ. ಇನ್ನ ಲಕ್ಷ್ಮಿ ಒದೆ ಮಾಡ್ಕೊಟ್ರೆ ಅವನು ಒಂದ್ ದಿಟ್ವಾಗ್ಲೂ ನಮ್ಮ ಮನೆ ಕೆಲ್ಸದಲ್ಲೇ ಇರ್ತಾನೆ ನಮ್ಮ. ಯಾಕಿರಲ್ಲ? ನಿನ್ ಗಂಡ ರಾಹುಲ ಇರಲ್ವಾ? ಅವನನ್ನ ದಾಳವಾಗಿ ಉಪಯೋಗಿಸ್ಕೊಂಡು ಇವನ್ ಕೈಲಿ ಎಲ್ಲ ಮನೆ ಕೆಲಸ ಮಾಡಿಸ್ಕೊಂಡು ಇವಳ ಕೈಲು ಅವನ ಕೈಲುವೆ ಜೀವನ ಪೂರ್ತಿ ನಮ್ಮ ಮನೆಗೆ ಬಿದ್ದಿರ್ಬೇಕು. ಹಂಗ ಮಾಡ್ಕೊಳ ಸುಮ್ಕಿರು, ನೀನು ತಲೆ ಕೆಡ್ಸ್ಕೊಂಬೇಡ. ಅದೇನಮ್ಮ, ಎಲ್ಲ ಹಿಂಗೆ ಆಗ್ಬಿಟ್ರೆ ಎಷ್ಟು ಚೆನ್ನಾಗಿರ್ತದಲ್ವಾ? ಲಕ್ಷ್ಮಿನ ನಾನು ಯಾವತ್ತಿದ್ರುವೆ ನನ್ನ ಕಾಲು ಹೊತ್ಕೊಂಡು ಬಿದ್ದಿರ್ಬೇಕು ಕಣಮ್ಮ ಅವಳು. ಅವಳು ಯಾವತ್ತು ನನ್ಕಿಂತ ಮ್ಯಾಕ್ ಹೋಗ್ಲೇಬಾರ್ದು. ಹ್ಮ್ ಯಾಕೆ ಮ್ಯಾಕ್ ಹೋದಾಳು? ಅವಳಿಗೇನ್ ರಾಜುನ್ ಕೊಟ್ಟು ಮದುವೆ ಮಾಡ್ತಾ ಇದೀವ? ಮನೆ ಕೆಲ್ಸದನ್ನ ಕೊಟ್ಟು ಮದುವೆ ಮಾಡ್ತಾ ಇರೋದು. ಹ್ಮ್ ಕಾಲ್ ಕೆಲ್ದಲ್ಲೇ ಕೆಳಗೆ ಇರ್ತಾಳವಳೆ ಯಾವಾಗ್ಲೂ. ನಿನ್ಗೆ ಅವಳಿಗೂ ಸಮುವ ಕುತ್ಕ ಸುಮ್ನೆ. ಹ್ಮ್ ಅದ್ರ ಬಗ್ಗೆ ತಾಯಿ ಯೋಚನೆ ಮಾಡ್ಬೇಡ ನೀನು. ರಾಹುಲ್ ಅವರೆಲ್ಲಿ? ಎಲ್ಲ ಒಳಗ್ ಮನ್ಗಿರ್ಬೇಕು ಕಣಮ್ಮ. ಓ ಸರಿ ಸರಿ ಆಯ್ತು ಬಿಡು. ಆ ಹಾಳಾದ್ ಸುಭಾಸ ಇಲ್ಲೆಲ್ಲ ನಾವು ಓಡಾಡ್ತಿದ್ನ ನೋಡ್ದೆ, ಅವನಿಗೆ ಒಸಿ ಮಾತಾಡ್ಸ್ಬಿಟ್ಟು ಕಳಿಸ್ಬೇಕು ಲಕ್ಷ್ಮಿ ಮತ್ತಕ್ಕೆ. ಹಾ ಹೇಳಿದೀನಿ ಹುಡ್ಗನ್ ಕಳಿಸ್ತೀನಿ ಅಂತ. ಏನೆಯ ಹಾಳು ಲಕ್ಷ್ಮಿನೂ ಕಳಿಸ್ತೀನಿ. ಎಲ್ಲವರೇ ಅವರಿಬ್ರು ನೋಡ್ದೆ ಇಲ್ಲೆಲ್ಲನ ಕಣ್ಣಾಯಿಸ್ತಾ? ನೋಡಿಲ್ಲ ಕಣಮ್ಮ. ಅವಳು ಆ ಲಕ್ಷ್ಮಿ ಇತ್ಲಲ್ಲಿ ಪಾತ್ರೆ ತಿಕ್ತಾವಳೆ, ಅವನು ಎಲ್ಲವನೋ ಗೊತ್ತಿಲ್ಲ. ಪಾತ್ರೆ ತೊಳಿತಾಳೆ. ತೊಳಿ ತೊಳಿಲಿ ಇವಾಗ ಜಲ್ದೋಗಿ ಅವಳನ್ನೇ ಹೋಗವ ನಿಮ್ಮ ಅಪ್ಪಪ್ಪ ಕರೀತಾವ್ರಂತೆ, ಕಳಿಸ್ಬಿಡ್ತೀನಿ ಸುಮ್ಕಿರು. ಅವ್ರ ಅಪ್ಪವ ಹೆಂಗನ ಮಾಡವಳು ಒಪ್ಪಿಸ್ತಾರೆ. ಹಾ ಕಣಮ್ಮ, ಇವಳಿಗೆ ಎಷ್ಟು ದಿಮಾಕ್ ಇವಳಿಗೆ. ಅಲ್ಲ ಏನೋ ಸುಭಾಸ ಹೋಗಿ ಅವಳಿಗೆ ಪ್ರಪೋಸ್ ಮಾಡೋಣಲ್ಲ, ಒಪ್ಕೊಳಕೇನು ಇವಳಿಗೆ ದೊಡ್ಡ ರೋಗನಮ್ಮ? ಒಪ್ಕೊಂಡು ಸುಮ್ ಮದುವೆ ಆಗ್ಬೇಕು ತಾನೇ, ದುರಂಕಾರ ಕಮ್ಮಿ ಇಲ್ಲ ಕಣಮ್ಮ ಇವಳಿಗೆ. ಒಪ್ಲಿ ಬಿಡ್ಲಿ, ಅವಳನ್ನ ಅವನಿಗೆ ಕೊಟ್ಟು ಮದುವೆ ಮಾಡೋದು ನಿನ್ ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಹೆಂಗೋ ಇಬ್ರು ಮನೆ ಕೆಲ್ಸದವ್ರು ಸಿಗ್ತಾರ ನಮ್ಗೆ, ಖುಷಿ ಪಡು. ಹ್ಞೂ ತಿಂಗಳ ತಿಂಗಳ ಇಪ್ಪತ್ತು ಇಪ್ಪತ್ತು ಸಾವಿರ ಯಾರಿಗಾನ ಕೊಡೋದು ತಪ್ಪು. ಹ್ಞೂ ಕಣ್ ಮಮ್ಮಿ, ಹೆಂಗೋ ಎಲ್ಲ ನಾವು ಅನ್ಕೊಂಡಂಗೆ ಆಯ್ತೈತಲ್ಲ, ಅಷ್ಟೇ ಸಾಕು ಬಿಡು. ಹ್ಞೂ ಕರಿ ಮಮ್ಮಿ ಅವಳನ್ನ ಕರೆದ್ಬಿಟ್ಟು ಕಳ್ಸ್ ಮಮ್ಮಿ ಅವ್ರಿಬ್ರು. ಎಲ್ಲ ಇವತ್ತೇ ಮುಗ್ದೋಗ್ಬಿಡ್ಲಿ, ಎನ್ನೋಡ ಶಾಸ್ತ್ರ ಗಿನ್ನೋಡ ಶಾಸ್ತ್ರ, ಇನ್ನೇನೇನೊಂದು ಮೂರು ದಿವಸ ಬಿಟ್ಟು ಮದುವೆ ಮಾಡ್ಬಿಟ್ರೆ ಆಗೋಯ್ತು. ಹ್ಞೂ ಕರಿತೀನಿ ಕರಿತೀನಿ. ಹ್ಞೂ ಎಲ್ಲಿ ಹಿತ್ಲಾಗಿದ್ಲಾ? ಇರು. ಏ ಲಕ್ಷ್ಮಿ, ಲಕ್ಷ್ಮಿ, ಲೇ ಏ ಹಾಳದವಳೆ ಬಾರೆ ಇಲ್ಲಿ. ಅದೇ ಮೊಸರು ತಿಕ್ಕೊಂಡ್ ತಿಕ್ಕೊಂಡ್ ಬಿದ್ದಿದೆ ಅಲ್ಲಿ ಬಾಯ್ಲಿ. ಕಣ್ ಮಮ್ಮಿ, ನನಗೆ ಸ್ವಲ್ಪ ಕೆಲಸ ಐತೆ, ನಾನು ಮೇಕಪ್ ಮಾಡ್ಕೋಬೇಕು, ಮೇಕಪ್ ಸೆಟ್ ಎಲ್ಲ ರೆಡಿ ಮಾಡ್ಕೋಬೇಕು. ಹೋಗ್ತೀನಿ ಕಣ್ ಮಮ್ಮಿ. ಅದ್ ಲಕ್ಷ್ಮಿ ಮುಖ ನೋಡಕ್ ನಂಗೆ ಇಷ್ಟ ಇಲ್ಲ. ಸರಿ ಕಣ್ಮಗ, ಹೋಗವ ಹೋಗು, ನೀನು ಹೋಗು, ನಾನು ಕರೆದು ಮಾತಾಡ್ಕತ್ತೀನಿ ಹೋಗು. ಹೆಂಗೋ ಈ ಹಾಳಾದ್ ಲಕ್ಷ್ಮಿ ನನ್ನ ಮಗಳು ಬಾಳ್ಗೆಲ್ ಮುಳ್ಳಾಗ್ಬಿಡ್ತಾಳು ಅಂತ ಭಾರಿ ಚಿಂತೆ ಆಗೋಗಿತ್ತು. ಆ, ಈ ಸುಭಾಷ್ ಜೊತೆ ಮದುವೆ ಮಾಡ್ಬಿಟ್ರೆ ಅಷ್ಟೇ, ಇನ್ ರಾಹುಲ್ ಅವ್ರನ್ನ ನಮ್ ಗೀತನ್ ಕೊಟ್ಟು ಅದ್ದೂರಿಯಾಗಿ ಊರೆಲ್ಲ ನೋಡಂಗ್ ಮದುವೆ ಮಾಡ್ತೀನಿ ನಾನು. ಹ್ಮ್ ಕರ್ದು ಎಷ್ಟೊತ್ತಾಯ್ತು, ಒಂಚೂರು ನಂಗೆ ಜ್ಞಾನ ಮನೆ ಐತೆ ಅವಳಿಗೆ. ಹಾಳಾದವಳು ಬಲ್ ಜಲ್ದ್ ಬಾ ಅಂದ್ರೆ. ಏಯ್ ಲಕ್ಷ್ಮಿ, ಕರೀತಾರದ್ ಕೇಳಿಸ್ತಲ್ವೇನೆ ಕ್ಯೂಡಿ, ಬಾಯಿಲ್ ಜಲ್ದು.
ಅಮ್ಮೋರೆ ಕರೆದ್ರ ಅಮ್ಮೋರೆ?
ಹ್ಞೂ ಕರ್ದೆ ಕರ್ದೆ, ಯಾಕೆ ನಿನ್ ಕಿವಿ ಏನು ಹೊಂಟೋಗ್ಯವ? ಕರ್ದಿದ ತಕ್ಷಣ ಬರಕ್ಕೇನಿ ರೋಗ ನಿಂಗೆ?
ಇಲ್ಲ ಅಮ್ಮೋರೆ, ಆ ಥರ ಏನೂ ಇಲ್ಲ. ಬರ್ತಾ ಇದ್ದೆ, ಪಾತ್ರೆ ತೊಳಿತಾ ಇದ್ನೆಲ್ಲ, ಕೈಯೆಲ್ಲ ಮಸಿಯಾಗಿತ್ತು, ತೊಳ್ಕೊಂಡು ಇವ ಓಡ್ ಬರೋದು ಒತ್ತಾಯ್ತು ಕಣಮ್ಮೋರೆ.
ಹ್ಞೂ ಆಯ್ತು. ಇವತ್ತು ಅಲ್ಲೇ ಪಾತ್ರೆ ಗೀತ್ರೆ ಏನೋ ಅವನ್ನೆಲ್ಲ ತೊಳೆದು ಬಿಟ್ಟು, ಇಲ್ಲಾಂದ್ರೆ ಬಿಡು ಅವನ್ನೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸದವ್ರಿಗೆ ಹೇಳ್ತೀನಿ ತೊಳ್ಕೊಳಕ್ಕೆ. ನೀನು ಹಸಿ ನಿಮ್ಮ ಅಂತಕ್ ಹೋಗು.
ಮಂತಕ ಯಾಕಮ್ಮೋರೆ, ಏನಾಯ್ತಮ್ಮೋರೆ?
ಏಯ್, ಕತೆ ಪುರಾಣ ಎಲ್ಲ ನಂಗೆ ಹೇಳಕ್ಕಾಗಿಲ್ಲ ನಿನ್ ಕೈಲಿ. ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಮಾಡು. ನಿಮ್ಮ ಮನೆ ಹತ್ರಕ್ಕೆ ಹೋಗು ಅಂದ್ಮೇಲೆ ಹೋಗು. ಇವತ್ತು ಸಾಕು, ಇವತ್ತಿಗೆ ಕೆಲಸ. ಮಧ್ಯಾಹ್ನದ ಕೆಲಸ ಏನು ಲೆಕ್ಕ ಇಟ್ಕೊಳ್ಳಲ್ಲ ನಾನು. ಆ, ಹೋಗು, ನಾಳೆ ಬೆಳಗ್ಗೆ ಒತ್ತಿಲ್ಲ ಬಾ.
ಅಲ್ ಅಲ್ಲ ಅಮ್ಮೋರೆ.
ಏನ್ ಹುಚ್ಚ ನಿಂಗೆ? ಹೋಗು ಅಂತ ಹೇಳ್ತಾ ಇಲ್ವಾ? ಹೋಗ್ ಜಲ್ದು.
ಸರಿ ಅಮ್ಮೋರೆ, ಆಯಿತು, ಹೋಗ್ತೀನಿ.
ತೊಳ್ಗು. ನಿನ್ ಕತೆ ಪುರಾಣ ಎಲ್ಲ ಕೇಳ್ತಾಳೆ. ಇವಳಿಗೆಲ್ಲ ಹೇಳ್ಕೊಂಡು ನಿಂತ್ಕೋಬೇಕೇನೋ ನಾನು ಮಾಡಕ್ ಕೆಲಸ ಬಿಟ್ಟು. ಹ್ಮ್ ಅಯ್ಯೋ, ಈ ಹಾಳಾದ ಸುಭಾಸ ಬೇರೆ ಎಲ್ಲವನು. ಇವನ್ಗೂ ವಸಿ ಕಳಿಸ್ಬೇಕಲ್ಲ ಅಂತಕ್ಕೆ. ಹ್ಮ್ ಹ್ಮ್, ಇರು, ಅವಳು ಆಗ್ಬಿಡ್ಲಿ ಮೊದ್ಲು, ಆಮೇಲೆ ಇವಳನ್ ಕಳ್ಸನೆ. ಅವಳನ್ನ ಹೆಂಗಾನ ಮಾಡೋರು ಅಪ್ಪ ಒಪ್ಪಿಸ್ತಾರೆ. ಹ್ಮ್ ಏ ಸುಭಾಸ, ಸುಭಾಸ.
ಓ ಆಂಟಿ, ಕರೆದ್ರಾ?
ಹ್ಞೂ, ಕರ್ದೆ ಕಣಪ್ಪ, ಕರ್ದೆ. ಆ, ಏನ್ ಮಾಡ್ತಿದ್ದೆ?
ಏನೋ ಕೆಲಸ ಹೇಳಿದ್ರಲ್ಲ, ಅದನ್ನೇ ಮಾಡ್ತಾ ಇದ್ದೆ. ಆ, ಹೇಳಿ ಆಂಟಿ, ಏನಾಗಬೇಕಾಗಿತ್ತು?
ಕಣಪ್ಪ, ಬೆಳಗ್ಗೆ ಏಳಿದ್ದೆ ಎಲ್ಲ ಮರ್ತೋಗ್ಬಿಟ್ಟೆ.
ಬೆಳಗ್ಗೆ? ಓ ಸ- ಸರಿ ಸರಿ ಆಂಟಿ, ನೆನಪಿದೆ ನೆನಪಿದೆ, ಹೇಳಿ ಹೇಳಿ.
ಅದೇ ಕಣಪ್ಪ, ಲಕ್ಷ್ಮಿ ಅವ್ರ ಅಪ್ಪ ಅಮ್ಮನ ಹತ್ರ ಎಲ್ಲ ಮಾತಾಡಿದ್ದೀನಿ ನಾನು. ಆ, ನೀನು ಹೋಗಿ ಆ, ಹೋಗು ಆಯ್ತಾ?
ವಾವ್ ಆ- ಆಂಟಿ, ನಿಜವಾಗ್ಲೂ ಮಾತಾಡಿದ್ದೀರಾ ಲಕ್ಷ್ಮಿ ಅವರ ಅಪ್ಪ ಅಮ್ಮನ ಹತ್ರ?
ಹಾ, ಮಾತಾಡಿದ್ದೀನಿ.
Wow aunty, thank you so much aunty. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ ಅನ್ಕೊಂಡೆ, ನಿಜವಾಗ್ಲೂ ಮಾತಾಡಿದ್ರ ಆಂಟಿ?
ಇವನೇನ್ ಮೂಚಿ ನನ್ ಮಗನೇ, ಹೇಳ್ತಾ ಇದ್ರು ಐವತ್ತರಿ ಕೇಳಿದ್ದೆ ಕೇಳ್ತಾನಲ್ಲ ಇವನು. ಹ್ಞೂ ಕಣಪ್ಪ, ಮಾತಾಡಿದ್ದೀನಿ. ಇವಾಗ ಲಕ್ಷ್ಮಿನೂ ಕಳ್ಸಿದ್ದೀನಿ. ಆ, ನೀನು ಒಂದು ಅರ್ಧ ಗಂಟೆ ಬಿಟ್ಕೊಂಡು ಹೋಗು ಅವ್ರ ಮನೆ ತಕ್ಕೆ.
ಹೌದಾ aunty? Oh thanks aunty, thank you so much. ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಆ ಅಲ್ಲ, ನಿನ್ನ ಅರ್ಥದಾಗೆ ನಾನು ಬರೀ ಕ್ಯಾಟ್ ಕೆಲಸ ಮಾಡಿದ್ದೀನ? ಏನಪ್ಪ, ಏನ್ ಹಿಂಗ್ ಮಾತಾಡ್ತಾ ಇದೀಯಾ ಸುಭಾಷ?
ಅಯ್ಯೋ ಅಯ್ಯೋ ಆಂಟಿ, ತಪ್ಪು ತಿಳ್ಕೊಬಿಡಿ, ನಾನು ಆ ಥರ ಹೇಳಲಿಲ್ಲ. ಸರಿ ಬಿಡಿ, ಪರವಾಗಿಲ್ಲ, ಹೋಗ್ಲಿ. ಸರಿ ಆಂಟಿ, ನಾನು ಗೆಳೆಯಂಗೆ ನಾನು ವಿಷಯ ಹೇಳಬೇಕು ಫಸ್ಟು. ಬರ್ತೀನಿ ಆಂಟಿ.
ಏ ಏ ಸುಭಾಷ, ಅಲ್ಲ ಏನು ಇವನು ಗೆಳಿಂಗ್ ಹೇಳಕ್ಕೋತಾನೆ ಅಂತ ಹೋಯ್ತಾನಲ್ಲ ಅವನು. ಏನಾರು ಮಾಡ್ಕೊಂಡು ಹಾಳಾಗೋಗ್ಲಿ ಹೋಗು. ನಾನು ಮಾಡೋ ಕೆಲಸ ಮಾಡಿದ್ದೀನಿ. ಇವಾಗ ಹೆಂಗಿದ್ವ ಇವರಿಬ್ರು ಮಗ್ ಮದುವೆ ಅಂತೂ ಫಿಕ್ಸ್ ಆಗೋಯ್ತು. ನಂಗಂತೂ ಭಾರಿ ಖುಷಿ ಆಗ್ತದೆ. ಹ್ಮ್ ನೋಡಿರೆ ನನ್ನ ತಲೆ ಏನ್ ಚೆನ್ನಾಗಿ ಉಪಯೋಗಿಸಿದೀನಿ ಅಂತ. ಹ್ಮ್ ಮಗಳು ಬಾಳಿ ಯಾವತ್ತು ಬಂಗಾರ ಆಗ್ಬೇಕು. ಯಾರ ಬಾಳಿ ಏನಾದ್ರೆ ನಂಗೇನಾಗ್ಬೇಕು ಅಲ್ವಾ? ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ ಆಯ್ತಾ? ಬರ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಬಾಯ್.